ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನನಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ಯಾಕೆ ತಡ, ಸಿಂಪಲ್ ಆಗಿರೋ ಕಿಚನ್ ಟಿಪ್ಸ್ಗಳನ್ನು ನೋಡ್ಕೊಂಬರೋನು ಬರ್ರಿ. ನೋಡ್ರಿ, ಹಾಟ್ ಬಾಕ್ಸ್ ಭಾಳ ದಿನ ಆದ್ಮೇಲೆ ಒಂಥರ ಸ್ಮೆಲ್ ಬರ್ತೈತಲ್ಲ, ಚಪಾತಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಹಿಟ್ಟು ನಾವು ಎಷ್ಟೋ ಈ ರೀತಿ ವಿಮ್ ಜೆಲ್ಲಿಂದ ಕ್ಲೀ ಕ್ಲೀನ್ ಮಾಡಿದ್ರೂ ಒಮ್ಮೊಮ್ಮೆ ಒಂಥರ ಸ್ಮೆಲ್ ಬರ್ತೈತಿ. ಅಂದ್ರೆ ಏನು ಮಾಡಬೇಕು ಅಂದ್ರೆ, ನಾನಿವಾಗ ತೊಳಿಲಕ್ಕ ಇದ್ನಿ, ಅದಕ್ಕೆ ನಿಮಗೂ ಶೇರ್ ಮಾಡ್ರಿ ಆತೈತೆ, ಶೇರ್ ಮಾಡತ್ತೀನಿ ರೀ. ನಾನು ಒಂದು ಬೋಗಣಿ ಒಳಗೆ ನೀರು ಕಾಯಿಸ್ಕೊಳಕ್ಕೆ ಇಟ್ಟೀನಿ ರೀ. ಅಂದ್ರೆ ನೀರು ಒಂದು ಸ್ವಲ್ಪ ಜಾಸ್ತಿನೇ ಕಾಯಿಸ್ಕೋರಿ. ನೋಡ್ತಿರ್ಬೋದು, ನಾನು ಒಂದು ಬೋಗಣಿ ನೀರು ತೊಗೊಂಡು ಈ ರೀತಿ ಇದಕ್ಕೆ ಹಾಕೊಂಡ್ಬಿಡ್ಬೇಕ್ರಿ. ಸುಡು ಸುಡು ನೀರನ್ನು ಇಲ್ಲಿ ಕಾಣಿಸತೈತಲ್ಲ, ಆ ರೀತಿ ಹೋಗಿ ಹೋಗಬೇಕು. ಅಷ್ಟ್ರ ಮಟ್ಟಿಗೆ ಸು ಕಾದ್ರೆ ಸಾಕು, ಅದಕ್ಕಿಂತ ಜಾಸ್ತಿ ಕುದಿಯುವಂಗೆ ಕಾಯಿಸ್ಕೊಳಕ್ಕೆ ಹೋಗ್ಬೇಡ್ರಿ ನೀರು. ಇಷ್ಟಾಗಿ ಇದನ್ನು ಒಂದು ಮ್ಯಾಲೆ ಮುಚ್ಚಿ ಒಂದು ಹತ್ತು ಹದಿನೈದು ಮಿನಿಟ್ ಬಿಟ್ಟು ಆಮೇಲೆ ನೀವು ನಾರ್ಮಲ್ ಯಾವ ಲಿಕ್ವಿಡ್ ಯೂಸ್ ಮಾಡ್ತೀರಲ್ಲ ಆ ಲಿಕ್ವಿಡಿಂದ ಇದನ್ನು ವಾಶ್ ಮಾಡ್ಕೊಂಡ್ಬಿಟ್ರೆ ಮುಗೀತು. ಯಾವುದೇ ರೀತಿ ಸ್ಮೆಲ್ ಬರೋಂಗಿಲ್ಲ. ಒಂದು ಹದಿನೈದು ದಿನಕ್ಕೆ ಒಂದು ಸರಿ ಮಾಡಿದರೆ ಸಾಕ್ರಿ. ನೋಡಿರಿ, ಇವಾಗ ಈ ರೀತಿ ನಾನು ಕೊಬ್ಬರಿ ಪಟ್ಟಿ ಅಂದರೆ ಕೊಬ್ಬರಿ ಚಿಪ್ಪು ಅಂತೀರಲ್ಲ ನೀವು, ಇದನ್ನು ವೇಸ್ಟ್ ಆಗಿರೋದಂಥದ್ದು ಈ ರೀತಿ ಸ್ವಲ್ಪ ಸಣ್ಣದ ತೊಗೊಂಡು ನಾನು. ನಿಮ್ಮದು ಗುಂಡಿದ್ರು ತೊಗೋರಿ, ಇದಕ್ಕಿಂತ ಸಣ್ಣದಿದ್ರು ತೊಗೋರಿ. ಅಂದರೆ ತಳ ಒಂದು ಕರೆಕ್ಟಾಗಿ ಕುಂಡ್ರಕ್ಕೆ ಅಂದ್ರೆ ಇಡಕ್ಕೆ ಬರ್ಬೇಕ್ರಿ, ಆ ರೀತಿ ಇದ್ದಿದ್ದು ತೊಗೋರಿ. ಇದಕ್ಕನ ಇವಾಗ ಉಪ್ಪು ಹಾಕೊಳತ್ತೀನಿ ನಾನು. ಉಪ್ಪು ಹಾಕೊಂಡ್ಬಿಟ್ಟು ಫ್ರಿಜ್ಜ ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಒಂಥರ ಸ್ಮೆಲ್ ಬರ್ತೈತಿ ಅಂದ್ರೆ ಇವಾಗ ಈ ಟಿಪ್ಸನ್ನು ಫಾಲೋ ಮಾಡಿರಿ. ಫ್ರಿಜ್ನಾಗ ನಾವು ಒಂದು ಸೈಡ ಈ ರೀತಿ ಉಪ್ಪು ಹಾಕಿ ಇಟ್ಬಿಟ್ಟಿವಿ ಅಂದ್ರೆ ಫ್ರಿಜ್ಜ ಹೊಲಸಾಗಿ ಒಂಥರ ವಾಸ ಬರಂಗಿಲ್ಲ. ನೀವು ಈ ಟಿಪ್ಸನ್ನು ಫಾಲೋ ಮಾಡಿರಿ. ಅಂದರೆ ಪಲ್ಯ ಅದು ಇದು ಕಾಯಿಪಲ್ಯ ಎಲ್ಲ ತಂದು ಇಟ್ಟಿರ್ತೀವಲ್ಲ, ಒಂಥರ ಸ್ಮೆಲ್ ಬರ್ತೈತಿ, ಅಥವಾ ಅಡ್ಗೆ ಭಾಳ ಇಟ್ರೂ ಅದು ಸ್ಮೆಲ್ ಬರ್ತೈತಲ್ಲ, ಆ ರೀತಿ ಸ್ಮೆಲ್ ಬರಲ್ಲ. ಒಂದು ಹದಿನೈದು ದಿನಕ್ಕೆ ಒಂದು ಸಾರಿ ಉಪ್ಪನ್ನು ಚೇಂಜ್ ಮಾಡ್ಕೋತಾ ಇದ್ರೆ ಸಾಕು. ನೋಡಿರಿ, ಇವಾಗ ಈ ಶುಂಠಿನ ನಾವು ನಾನು ಭಾಳ ಸಾರಿ ಭಾಳ ಥರ ಇದ್ರ ಮೇಲಿಂದ ಸಿಪ್ಪಿನ ತೆಗೆದ ತೋರ್ಸೀನಿ ರೀ. ಇವತ್ತು ನಾನು ಈ ರೀತಿ ಒಂದು ವೇಸ್ಟ್ ಆಗಿರೋ ಟೂತ್ ಬ್ರಷ್ದಿಂದ ತೋರ್ಸತ್ತೀನಿ. ಈ ರೀತಿ ಬ್ರಷ್ ಹಿಂದಿನ ಸೈಡ್ ಇರ್ತೈತಲ್ಲ, ಅದರಿಂದ ಮೊದಲ ಬ್ರಷ್ ಸ್ವಚ್ಛಂಗಿ ತೊಳ್ಕೊಂಡು ಅದರಿಂದ ಇದನ್ನು ಈ ರೀತಿ ತಿಕ್ಕೊಂಬಿಟ್ರೆ ಎಷ್ಟು ಈಸಿಯಾಗಿ ಸಿಪ್ಪಿ ಬಿಡಿಸ್ತೈತಿ ನೋಡ್ತಿರ್ಬೋದು ನೀವು. ಒಂದು ಸ್ವಲ್ಪನೂ ಶುಂಠಿನೂ ವೇಸ್ಟ್ ಆಗಂಗಿಲ್ಲ ರೀ, ಮತ್ತು ಸಿಪ್ಪಿ ಮಾತ್ರ ಬರ್ತೈತಿ, ಎಷ್ಟು ನೀಟಾಗಿನೂ ಬರ್ತೈತಿ. ಈ ಟಿಪ್ಸ ಇಷ್ಟ ಆದ್ರೆ ಫಾಲೋ ಮಾಡಿರಿ. ಮತ್ತು ಇದ್ರ ರೀತಿ ನಾನು ಚಮಚಿಯಿಂದ ತೆಗೆದು ತೋರ್ಸೀನಿ ನಾನು ನಿಮ್ಗೆ ಆಲ್ರೆಡಿ ಈ ಸಿಪ್ಪಿನ ಯಾವ್ಯಾವ ರೀತಿ ಬಿಡಿಸ್ಬೋದು ಅಂತ. ಮತ್ತು ಬ ಬೊಟಾಟೊ ಸ್ಲೈಸರ್ ಇರ್ತೈತಿಲ್ಲ, ಅದರಿಂದನೂ ನಾನು ನಿಮ್ಗೆ ತೋರ್ಸೀನಿ ಈ ಸಿಪ್ಪಿ ಯಾವ ರೀತಿ ತೆಗಿಬೇಕು ಅನ್ನೋದು. ಆದರೆ ಇದರಿಂದ ತೋರಿಸಿರ್ಲಿಲ್ಲಲ್ಲ, ಇದೆಲ್ಲಕ್ಕಿಂತ ಈಜಿ ಮತ್ತು ಒಂದು ಸ್ವಲ್ಪನೂ ಶುಂಠಿ ವೇಸ್ಟ್ ಆಗಲ್ಲಲ್ಲ. ನಾನು ನೋಡ್ರಿ ಇವಾಗ ತೊಳೆದು ತೋರ್ಸತ್ತೀನಿ, ಎಷ್ಟು ನೀಟಾಗೈತಲ್ಲ. ನೀವು ಒಂದ್ಸರಿ ಈ ಟಿಪ್ಸನ್ನು ಫಾಲೋ ಮಾಡಿರಿ. ನೋಡ್ರಿ, ಮನ್ಯಾಗ ಯಾವ್ದಾರ ಫಂಕ್ಷನ್ ಇದ್ದಾಗ ಮನ್ಯಾಗ ನೆಂಟರು ಅಂದ್ರೆ ಪೌಣ್ಯಾರು ಅಂತಾರೆ ನಮ್ಮ ಕಡೆ, ಅವ್ರು ಬಂದಿರ್ತಾರಲ್ಲ, ಆವಾಗ ಪ್ರತಿಯೊಬ್ಬರಿಗೂ ತಲೆ ತುಂಬ ಇರಂಗಿಲ್ಲಲ್ಲ ಮನ್ಯಾಗ. ಹಾಗಾಗಿ ನಾವು ವೇಸ್ಟ್ ಈ ರೀತಿ ಬ್ಲ್ಯಾಂಕೆಟ ಬೆಡ್ಶೀಟ ಇರ್ತಾವಲ್ರಿ, ಬೆಡ್ಶೀಟ್ ಇದ್ರೆ ಒಂದು ಮೂರು ತಗೋರಿ, ಈ ರೀತಿ ಬ್ಲ್ಯಾಂಕೆಟ್ ಇತ್ತಂದ್ರೆ ಇನ್ನೂ ಈಸಿ ಆಗ್ತೈತಿ. ಈ ರೀತಿ ವೇಸ್ಟ್ ಹರಿದಿರೋ ಬ್ಲ್ಯಾಂಕೆಟ್ ಇರ್ತೈತಿಲ್ಲ, ಅದರಿಂದ ತಲೆದಿಂಬ ಯಾವ ರೀತಿ ಮಾಡ್ಬೇಕು ಅನ್ನೋದು ಹೇಳ್ತೇನೆ ನೋಡ್ರಿ. ಫಸ್ಟ್ ನಾವು ತಲೆದಿಂಬ ಕವರ್ ತೊಗೋಬೇಕು. ಆ ಕವರ್ದ ಅಳತಿ ಮಾಡ್ಕೋಬೇಕ್ರಿ. ಈ ರೀತಿ ಒಂದು ಸೈಡ ಅಂದ್ರೆ ಈ ರೀತಿ ಒಂದು ಪದರ ಈ ಬ್ಲ್ಯಾಂಕೆಟನ್ನು ಮಡಚಿ ನಾನು ಮಡಚಿಬಿಟ್ಟ ನೋಡ್ರಿ. ಅಂದ್ರೆ ಈ ಕರೆಕ್ಟ್ ಸೈಜನ್ನು ಈ ರೀತಿ ಮಾಡ್ಕೊಂಡು ಆಮೇಲೆ ಅದೇ ರೀತಿನ ಎಲ್ಲನೂ ಈ ರೀತಿ ನೋಡ್ರಿ ವಿಡಿಯೋದಾಗ ತೋರ್ಸತ್ತೀನಲ್ಲ ಹಿಂಗೆ ಮಡಚ್ರಿ. ಈ ಈಸಿಯಾಗಿ ಮತ್ತು ಮತ್ತು ಹಂಗೆ ಒಮ್ಮೊಮ್ಮೆ ಇದು ಮಾಡೋಕ್ಕಾಗಲ್ಲಲ್ಲ. ಅಂದ್ರೆ ಏನಂತಾರು, ಒಮ್ಮೆ ತಲೆದಿಂಬು ರೆಡಿ ಮಾಡ್ರೆ ಆಮೇಲೆ ಅವೆಲ್ಲ ಗೊಳೆ ಆಗ್ತಾವೆ ಅನ್ನಂಗಿಲ್ಲ ಏನಿಲ್ಲ. ಮತ್ತು ನಿಮ್ಮ ನೆಂಟ್ರದಿಲ್ಲಿ ಹೋದ್ಮೇಲೆ ಮತ್ತೆ ಆ್ಯಸ್ it ಇದೇ ಬ್ಲ್ಯಾಂಕೆಟನ್ನು ಅದ್ರಾಗಿಂದ ತೆಗೆದು ಬಿಡ್ಬೋದು ರೀ ಕವರ್ದಾಗಿಂದ ಈಜಿ ಐತಿ ನೋಡ್ರಿ. ಇವಾಗ ಕರೆಕ್ಟಾಗಿ ಮಡ್ಚ್ಕೊಂಡಿನಲ್ಲ, ಇನ್ನು ಅಳತಿ ಆಯಿತು. ಇನ್ನು ಹೈಟಿಗೆ ಅಂದ್ರೆ ಈ ತಲೆದಿಂಬು ಕವರ್ ಒಳಗೆ ಎಷ್ಟು ಬೇಕು ಅನ್ನೋದು ಹೈಟ್ ಬೇಕಲ್ಲ, ಆ ಹೈಟನ್ನು ಇಲ್ಲಿ ಮೆಜರ್ಮೆಂಟ್ ಮಾಡತ್ತೀನಿ. ಇಷ್ಟು ಹೈಟ್ ಐತಿ ಕವರ. ತಲೆದಿಂಬು ಕವರ್ನು ವೇಸ್ಟ್ ಆಗಿತ್ತು ನಂದು. ಈ ಬ್ಲ್ಯಾಂಕೆಟನ್ನು ನಾನು ಯೂಸ್ ಮಾಡಂಗಿಲ್ಲ. ಇದ ಬ್ಲ್ಯಾಂಕೆಟ್ದಿಂದ ನಾನು ತಲೆದಿಂಬು ನೋಡಿ ಮಾಡಿ ತೋರ್ಸತ್ತೀನಿ ರೀ. ಮತ್ತೇನಂದ್ರೆ ಎಲ್ಲ ಒಂದು ಸಾಫ್ಟ್ ತಲೆದಿಂಬ್ಕಿಂತ ಈ ಬ್ಲ್ಯಾಂಕೆಟ್ ದಿಂದ ಮಾಡೋ ತಲೆದಿಂಬ ಭಾಳ ಅಂದ್ರೆ ಭಾಳ ಸಾಫ್ಟ್ ಇರ್ತೈತೆ ರೀ. ಯಾಕಂದ್ರೆ ನಾನು ಭಾಳ ಸರಿ ಯೂಸ್ ಮಾಡೀನಿ ವೇಸ್ಟ್ ಬ್ಲ್ಯಾಂಕೆಟ್ದಿಂದ. ನೋಡ್ರಿ, ನಾನು ಇಷ್ಟು ಮಡಚಿ ತೋರ್ಸಾಕತ್ತೀನಲ್ಲ. ಇವಾಗ ನೋಡ್ರಿ ಇದು ರೆಡಿ ಆಯಿತು. ಇವಾಗ ಒಂದು ಈ ರೀತಿ ಅರ್ಬಿ ತಗೋರಿ, ಕಾಟನ್ ಅರ್ಬಿ ತಗೋರಿ. ನಾನು ಈ ರೀತಿ ಡಿಸೈನ್ ಇದ್ದಿದ್ದು ತಗೊಳಕತ್ತೀನಿ. ಇದನ್ನು ಇವಾಗ ಈ ರೀತಿ ಎಲ್ಲ ಸೈಡ್ದಿಂದ ನಾಲ್ಕು ಮೂಲೆಯಿಂದ ಈ ಅರ್ಬಿ ತಗೊಂಡ ಒಂದು ಪಿನ್ನನ್ನು ಹಾಕೊಂಬಿಡ್ಬೇಕ್ರಿ. ಕರೆಕ್ಟಾಗಿ ಜಗ್ಗಿ ಕರೆಕ್ಟಾಗಿ ನಾಲ್ಕು ಮೂಲಿದ ತಗೊಂಡು ಒಂದೇ ಕಡೆ ಹಿಂಗೆ ಪಿನ್ ಹಾಕೋರಿ, ಗಂಟು ಹಾಕೋಬೇಡ್ರಿ, ಯಾಕಂದ್ರೆ ತಲೆಗೆ ಚುಚ್ತೈತಿ. ನೋಡತ್ತೀನಿ ನಾನು ವಿಡಿಯೋದ ತೋರ್ಸಂದಿಲ್ಲ. ಈ ರೀತಿ ಎಲ್ಲ ಗೊಳೆ ಮಾಡಿ ಪಿನ್ ಹಾಕೊಂಬಿಡ್ರಿ. ನಾನು ಇವಾಗ ಪಿನ್ ಹಾಕೊಂಡ್ಮೇಲೆ ಈ ತಲ್ದಿಂಬ ಕವರ್ ಒಳಗೆ ಇದನ್ನು ಹಾಕಾಕತ್ತೀನಿ. ಕರೆಕ್ಟಾಗಿ ನೀವು ಮೆಜರ್ಮೆಂಟ್ ಅಳತಿ ಪ್ರಕಾರ ಇದನ್ನು ಮಾಡಿರಿ ಅಂದ್ರೆ ನಿಮ್ಮ ಮನ್ಯಾಗ ಪೌಣ್ಯಾರು ಬಂದಾಗ ಆರಾಮಾಗಿ ಪ್ರತಿಯೊಬ್ಬರಿಗೆ ಸಣ್ಣ ಮಕ್ಕಳು ಹಿಡಿದು ದೊಡ್ಡವ್ರ ತನಕ ಒಬ್ಬೊಬ್ರಿಗೊಬ್ಬರಿಗೆ ಒಂದೊಂದು ತಲೆದಿಂಬು ಕೊಡ್ಬೋದು ನೋಡ್ರಿ. ಯಾಕಂದ್ರೆ ನೋಡ್ತಿರ್ಬೋದು ಎಷ್ಟು ನೀಟಾಗೈತಿ, ಭಾಳ ಅಂದ್ರೆ ಭಾಳ ಸಾಫ್ಟ್ ಇರ್ತೈತಿ ರೀ. ನೀವು ಒಮ್ಮೆ ಈ ವಿಡಿಯೋನ ನೋಡಿ, ನೀವು ಒಮ್ಮೆ ನಿಮ್ಮ ಮನ್ಯಾಗ ಯಾರ ಬಂದ್ರೆ ಈ ರೀತಿ ತಲೆದಿಂಬ ರೆಡಿ ಮಾಡಿ ಒಂದು ದೊಡ್ಡ ಕೆಲಸದ ಪಾರಾಗ್ತೈತಿ ನೋಡ್ರಿ. ನನ್ನ ಎಲ್ಲ ವಿಡಿಯೋನು ನಿಮ್ಗೆ ಇಷ್ಟ ಆಗ್ತಾವತ್ತ ಅನ್ಕೊಳತ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ. ನಂದು ಇನ್ನೊಂದು ರೆಸಿಪಿ ಚಾನಲ್ ಐತಿ Baanupriya ಕಿಚನ್ ಅಂತೇಳಿ, ನನ್ನ ಆ ಚಾನಲ್ಗೂ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.